ರಾಜ್ಯಾದ್ಯಂತ ಆರ್ ಸಿ ಬಿಯ ಜ್ವರ ಜೋರಾಗಿರ್ತಕ್ಕಂಥದ್ದು. I P L ನ ಹದಿನೆಂಟನೇ ಆವೃತ್ತಿಯಲ್ಲಿ ಈ ಬಾರಿ ಆದ್ರೂ ಕೂಡ ಫೈನಲ್ ಪ್ರವೇಶ ಮಾಡಿರ್ತಕ್ಕಂಥ ಆರ್ ಸಿ ಬಿ ಕಪ್ ಅನ್ನ ಎತ್ತಿಡಿಲಿ ಅನ್ನೋದು ಕೋಟ್ಯಾನುಕೋಟಿ ಕನ್ನಡಿಗರ ಅಭಿಮಾನಿಗಳ ಆಸೆ ಆಗಿರ್ತಕ್ಕಂಥದ್ದು. ಎಲ್ಲೆಡೆ ಕೂಡ ಆರ್ ಸಿ ಬಿಯ ಗೆಲುವಿಗಾಗಿ ವಿಶೇಷವಾದಂತಹ ಪೂಜೆಗಳು ನಡೀತಾ ಇದೆ. ಬಹಳ ವಿಶೇಷವಾಗಿ ಮಹಿಳೆಯರು ಸೇರಿ ಈಗ ಮೈಸೂರಿನ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ವಿಶೇಷವಾದ ಕುಂಕುಮಾರ್ಚನೆ ಪೂಜೆಯನ್ನ ಮಾಡ್ತಾ ಇರ್ತಕ್ಕಂಥ ನಾವು ಗಮನಿಸಬಹುದು. ತಾಯಿ ಚಾಮುಂಡೇಶ್ವರಿಗೆ ವಿಶೇಷವಾದಂತಹ ಪೂಜೆಯನ್ನ ಕೂಡ ಈಗ ನೆರವೇರಿಸಲಾಗ್ತಾ ಇದೆ. ಏನ್ ಹದಿನೆಂಟು ವರ್ಷಗಳಿಂದ ಆರ್ ಸಿ ಬಿ ಕಪ್ ಅನ್ನ, I P L cup ಅನ್ನ ಎತ್ತಬೇಕು ಅಂತೇಳಿ ಕಾಯ್ತಾ ಇದ್ರು. ಈ ಬಾರಿ ಆದ್ರೂ ಈ ಬಾರಿ ಕಪ್ ನಮ್ದು ಅನ್ನುವಂತಹ ಒಂದು ಮಾತೇನಿದೆ ಅದು ನಿಜ ಆಗ್ಲಿ ಅಂತೇಳಿ ಎಲ್ಲಾ ಕೋಟ್ಯಾನುಕೋಟಿ ಕನ್ನಡಿಗರ ಆಸೆ ಆಗಿರ್ತಕ್ಕಂಥದ್ದು. ಎಲ್ಲರೂ ಕೂಡ ವಿಶೇಷವಾದಂತಹ ಪೂಜೆಯನ್ನ ಮಾಡಿ ಆರ್ ಸಿ ಬಿಯ ಗೆಲುವಿಗಾಗಿ ಪ್ರಾರ್ಥನೆಯನ್ನ ಮಾಡ್ತಿದ್ದಾರೆ. ಎಲ್ಲರನ್ನು ಕೂಡ ಮಾತನಾಡಿಸ್ತೀನಿ, ಅವ್ರೇನ್ ಹೇಳ್ತಾರೆ ಅಂತ.
ಇಲ್ಲ ಸರ್, ಈ ಸಲ ಕಪ್ ನಮ್ದೇನೆ ಸರ್. ಹದಿನೆಂಟು ವರ್ಷದಿಂದ ಏನ್ ಕಷ್ಟಪಟ್ಕೊಂಡಿದೀವೋ ಈ ಸಲ ನಮ್ದೇ ಕಪ್ ಆಗತ್ತೆ.
ಕ್ರಿಕೆಟ್ ನೋಡ್ತೀರಾ?
ನೋಡ್ತೀವಿ ಸರ್, ಫಸ್ಟ್ ನೋಡ್ತೀವಿ.
ಕ್ರಿಕೆಟ್ ನೋಡ್ತಾ ಇದೀವಿ, ಚೆನ್ನಾಗಿ ಬರ್ಲಿ ಈ ಸಲ ಕಪ್ ಬಂದೇ ಬರುತ್ತೆ, ನಮ್ದು ಅದೇ ಆಗುತ್ತೆ.
ಹಾ ಹಾ ಹಾ
ಖಂಡಿತವಾಗಿ ಈ ಸಲ ಆಗತ್ತೆ ಸರ್, ಖಂಡಿತವಾಗಿ ಆಗತ್ತೆ, ಕಪ್ಪಾಗತ್ತೆ, ಆರ್ ಸಿ ಬಿ ಕಪ್ ಆಗತ್ತೆ.
ಹಾ ಏನಾಗತ್ತೆ? ಹಾ
ಕಪ್.
ಮೇಡಮ್, ನೀವು ಕ್ರಿಕೆಟ್ ನೋಡ್ತೀರಾ?
ಹಾಂ, ನೋಡ್ತೇನೆ ಸರ್.
ಯಾರು ಇಷ್ಟ ಮೇಡಮ್?
ವಿರಾಟ್ ಕೊಹ್ಲಿ.
ಕೊಹ್ಲಿ.
ಹ್ಞೂ, ಖಂಡಿತ ಆಡ್ಲಿ ಅಂತಾನೆ ನಾವು ಆದಿಶಕ್ತಿ ಹತ್ರ ಕೇಳ್ಕೊಳಕ್ಕೆ ಬಂದಿರೋದು.
ಕೊಹ್ಲಿ ಇವತ್ತು ಚೆನ್ನಾಗಿ ಆಡ್ತಾರಾ? ಹ್ಮ್ ಏನೇನಂತ ಕೇಳ್ಕೊಂಡ್ರಿ?
ಈ ಸರಿ ಕಪ್ ನಮ್ದಾಗ್ಲಿ, ಆರ್ ಸಿ ಬಿ ಯಾವಾಗಲೂ ಸದಾ ಸದಾಕಾಲ ಇರಲಿ ಅಂತ ಬೇಡ್ಕೊಳ್ತಾ ಇದೀವಿ.
ಅಮ್ಮ, ನೀವು ಕ್ರಿಕೆಟ್ ನೋಡ್ತೀರಾ?
ಹೌದು ಸರ್, ನೋಡ್ತೀನಿ. ಆರ್ ಸಿ ಬಿ ನಮ್ದೇ ಆಗ್ಲಿ ಅಂತ ಈ ಸಲ ವಿರಾಟ್ ಕೊಹ್ಲಿ ಅವರು ತುಂಬಾ ವಿರಾಟ್ ಅವ್ರ ತಂಡಕ್ಕೆ ಜಯವಾಗಲಿ ಅಂತ ಆದಿಶಕ್ತಿಗೆ ಬೇಡ್ಕೊತಾ ಇದೀವಿ. ತಾಯಿ ಚಾಮುಂಡೇಶ್ವರಿ ಅವರಿಗೆ ಆಶೀರ್ವಾದ ಕೊಡ್ಲಿ. ಈ ಸಲ ಕಪ್ ನಮ್ಮದೇ ಸರ್.
ಸೊ ಇವತ್ತು ನಮ್ಮ ದುರ್ಗಾ ಫೌಂಡೇಶನ್ ವತಿಯಿಂದ ಎಲ್ಲಾ ಮಹಿಳೆಯರು ಸೇರಿ ನಮ್ಮ ಬಂದಂತಮ್ಮ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಎಲ್ಲಾ ಮಹಿಳೆಯರು ಬೆಳಿಗ್ಗೆನೆ ಉಪವಾಸದಿಂದ ಪೂಜೆಯನ್ನು ಸಲ್ಲಿಸ್ತಾ ಇದ್ದೀವಿ. ಸೊ ಇವತ್ತು ತಾಯಿಗೆ ನಾವು ಎಲ್ಲಾ ಸೇರಿ ಕುಂಕುಮಾರ್ಚನೆಯನ್ನ ಮಾಡಿಸಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.